ನಿನ್ನೆ ಒಂದು ಜೀವ ಹೋಯಿತು ನೋಡಿ. ನಾವು ಏನು ಪ್ರತಿಭಟನೆ ಎಲ್ಲ ಮಾಡ್ತೇವೆ, ಬಟ್ ಒಂದು ವಾರ ಎರಡು ವಾರದಲ್ಲಿ ಮರೆತೋಗ್ತದೆ. ಸೊ ಆ ಥರ ಎಲ್ಲ ಇರಬಾರ್ದು. ಅವರೊಂದು ತಾಯಿ ಅಂದರೆ ಅವ್ರು ನೋಡಿ, ಅವ್ರ ಫ್ಯಾಮಿಲಿಗೆ ಅವರ ಆಧಾರ ಸ್ತಂಭ. ಎಲ್ಲಿ ಎಲ್ಲಿ ನಾವು ನೋಡಿ ಟೋಲೆಲ್ಲ ಕಟ್ತೇವಲ್ಲ ನೋಡಿ, ಇಲ್ಲೇ ನೋಡಿ ಈಗ ನೋಡಿ ಆಗಲೇ ಅಲ್ಲಿಂದೆಲ್ಲ ಟೋಲ್ ಕಟ್ತೀವಿ. ಈಗ ತಲಪಾಡಿಯಿಂದ ನಂತೂರವರೆಗೆ ಹೋಗಿ ಇದು ನೋಡಿ, ಇಲ್ಲೇ ಇಲ್ಲ ನಂತೂರಲ್ಲೇ ಇದ್ದೇವೆ ನಾವೀಗ ನೋಡಿ. ನಂತೂರಿಂದ ಅಲ್ಲಿವರೆಗೆ ಹೇಗೆ ಹೋಗುದು, ಎಷ್ಟು ಹೊಂಡ ಗುಂಡಿ ಇದೆ. ನಾನು ಎಷ್ಟು ಸರ್ತಿ ಬಿದ್ದಿದ್ದೇನೆ, ನಾನು ಎಷ್ಟು ಸರ್ತಿ ಬಿದ್ದೆ, ನಾನು ಗುಂಡಿಗೆ ಕೆಲವು ಸರ್ತಿ ಬಿದ್ದಿದ್ದೇನೆ. ನನ್ನ ಗಾಡಿದು ಪೋರ್ಕೆಲ್ಲ ಕಟ್ಟಾಗಿದೆ. ಅಲ್ಲ ಅಲ್ಲ ನೀವು ಅದೆಲ್ಲ ನೀವು ನೋಡಿ, ನಾನು ಹೇಳುದು ಅಲ್ಲಿ ನಮ್ದು ಏರ್ಪೋರ್ಟು, ನಾವು ವಿಮಾನದಲ್ಲಿ ಬರ್ತೇವೆ, ವಿಮಾನದಲ್ಲಿ ಇಲ್ಲಿ ಇಲ್ಲಿ ಬರ್ತೇವಲ್ಲ ನೀವು ಅದು ನೋಡಿ. ಮರವರು ಸಂಕದ ಆದಮೇಲೆ ಎಷ್ಟು ಜನ ಬಿದ್ದರು. ನನ್ನ ಮೊನ್ನೆ ಫ್ರೆಂಡ್ ಬಿದ್ದು ಇಲ್ಲಿಗೆಲ್ಲ ಹೋಗಿ ಗಾಯ ಆಗಿ ಅವನಿಗೆ ಎಷ್ಟು ಖರ್ಚಾಗಿದೆ ಅಲ್ಲಿ.
ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಎಂ ಪಿ ಎಮ್ ಎಲ್ ಎಗಳು ಈ ರಸ್ತೆಯಲ್ಲಿ ಸಂಚರಿಸುವುದಿಲ್ವಾ ದಿಲ್ಲ ಅಂತ ಕಾಣಿಸುತ್ತೆ. ಇಲ್ದಿದ್ರೆ ಒಂದು ಅವರ ಗಾಡಿ ಕೂಡ ಹೊಂಡಕ್ಕೆ ಬೀಳುವಾಗ ಅವರಿಗೇನು ಕಣ್ ಕಾಣಿಸೋದಿಲ್ವಾ? ಇಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ಹೊಂಡಗಳಾಗಿರುವಂಥದ್ದು. ಅದು ಕೂಡ ಟೋಲ್ಗೇನು ಬಹಳ ದೂರ ಇಲ್ಲ, ಟೋಲ್ ರಸ್ತೆ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಜನಗಳನ್ನು ಸುಲಿಗೆ ಮಾಡಿದರೆ ಇವರು ಈ ಭ್ರಷ್ಟಾಚಾರದ ಈ ಹಣವನ್ನು ಎಲ್ಲಿ ಇಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇನ್ನೆಷ್ಟು ಪ್ರಾಣಗಳಿಲ್ಲಿ ಬಲಿಯಾಗಬೇಕೋ ಗೊತ್ತಿಲ್ಲ. ದಿನಂಪ್ರತಿ ಕೂಡ ರಸ್ತೆಗಳಲ್ಲಿ ಈ ರೀತಿಯಲ್ಲಿ ಬಿದ್ದು ಸಾವನ್ನಪ್ಪುವವರ ಸಂಖ್ಯೆ ಅಂತೂ ಬಹಳಷ್ಟು ದೊಡ್ಡದಾಗಿರೋದನ್ನು ಗಮನಿಸ್ತೇವೆ. ಅದು ಕೂಡ ಒಂದೊಂದು ಹೊಂಡಗಳು ಎಷ್ಟು ದೊಡ್ಡದು ಇದೆ ಅಂತ ಹೇಳಿದರೆ ಇಡೀ ಚಕ್ರಗಳು ಇಡೀ ಚಕ್ರಗಳಲ್ಲೇ ಮುಳುಗೋಗುವಂಥ ಸ್ಥಿತಿಯಲ್ಲಿ ಇಲ್ಲಿನ ಹೊಂಡಗಳಿರೋದ್ರಿಂದ ಬಹಳಷ್ಟು ಅಪಾಯಕಾರಿ ಸ್ಥಿತಿಯಲ್ಲಿ ಇದೆ. ನಿನ್ನೆ ಆಗಿರುವಂಥ ಇನ್ಸಿಡೆಂಟಿನ ಬಗ್ಗೆ ಒಂದೇ ಒಂದು ಪ್ರತ್ ಪ್ರತಿಕ್ರಿಯೆ ಯಾವುದೇ ಜನಪ್ರತಿನಿಧಿಗಳಿಂದ ಬಂದದ್ದನ್ನು ನಾವು ನೋಡ್ತಾ ಇಲ್ಲ. ಅಂದರೆ ಒಂದು ಕನಿಷ್ಠ ಒಂದು ಮಾನವೀಯ ಪ್ರಜ್ಞೆ ಆದರೂ ಇರಬೇಕಲ್ವಾ? ಈಗ ಒಂದು ಈ ಹೊಂಡಗುಂಡಿಗಳಿಗೆ ಜಾತಿ ಇಲ್ಲ, ಯಾರು ಇದರಲ್ಲಿ ಬಿದ್ದರೂ ಕೂಡ ಸಾಯೋದೆ. ಆಚೆ ಮೂಡಬಿದ್ರೆ ರಸ್ತೆ ಕೂಡ ಹಾಗೇನೇ ಇದೆ. ಆದರೆ ಸುರತ್ಕಲ್ ರಸ್ತೆ ಅನ್ನಂತೂ ಗಮನಿಸುವಾಗ ತೀರಾ ಅಪಾಯಕಾರಿಯಾಗಿ ಬಂದರೆ ಸಾಯ್ತೀಯ ಅನ್ನೋ ರೀತಿಯಲ್ಲೇ ರಸ್ತೆಗಳು ಕರೆಯುತ್ತಾ ಇರೋದು ನಮ್ಮ ಗಮನಕ್ಕೆ ಬರ್ಬೋದು ಅಷ್ಟೆ.
ಇವತ್ತು ಧರ್ಮ ಧರ್ಮ ಅಂತ ಜಗಳ ಮಾಡ್ತಾರೆ, ಯಾವ ಯಾರಿಗೋಸ್ಕರ ಯಾರಿಗೋಸ್ಕರ? ಎಲ್ಲರೂ ದೇವರು ಸೃಷ್ಟಿ ಮಾಡಿದ್ದಾನೆ. ದೇವರು ಸೃಷ್ಟಿ ಮಾಡಿದ ಯಾರು? ಒಂದು ಗಂಡು ಮತ್ತು ಹೆಣ್ಣು ಅಷ್ಟೇ ಅಲ್ವಾ?
ಹೊಂಡಗಳ ಹೊಂಡಗಳ ಸಿಗೋದಲ್ಲ, ಹೊಂಡಗಳನ್ನು ಲೆಕ್ಕ ಮಾಡೋದೇ ಕಷ್ಟ. ಬಹುಶಃ ಆಕ್ಷ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತೂ ರಸ್ತೆಯಲ್ಲಿರುವ ಹೊಂಡಗಳಿಗೂ ಆಕಾಶದ ನಕ್ಷತ್ರಗಳಿಗೂ ವ್ಯತ್ಯಾಸಗಳಿಲ್ಲ. ಅಂದರೆ ಲೆಕ್ಕ ಮಾಡೋದು ಭಾರಿ ಕಷ್ಟ. ನಕ್ಷತ್ರಗಳನ್ನಾದರೂ ಒಮ್ಮೆ ನಿಂತು ಲೆಕ್ಕ ಮಾಡ್ಬೋದು.
ಇದು ಸಂಬಂಧಪಟ್ಟವರೆಲ್ಲ ಇದರ ಬಗ್ಗೆ ಆದಷ್ಟು ತಕ್ಷಣ ಗಮನ ಇದು ಹರಿಸಬೇಕು. ಒಂದು ಜೀವನ ಹೋಯಿತು ನಿನ್ನೆ ಅದೊಂದು ಅನ್ನುವಂಥದ್ದು ನಾವೊಂದು ಎರಡು ಇದು ಮಾಡ್ತೀವಿ, ಬಟ್ ಅದು ಅದು ಆಗುವವರೆಗೆ ನಾವು ಇದು ಬಿಡಬಾರ್ದು ಅದನ್ನು. ಈಗ ಇವನು ನಾನೊಂದು ಕಮೆಂಟನ್ನು ನೋಡಿದ್ದೆ, ಎನ್ ಎಚ್ ಅವರು ಏನು ಹೇಳಿದರಂತೆ, ಅದರದ್ದು ಅದು ಇದು ಕಾಮನ್ ಅಂತ ಹಾಂ ಹೇಳಿದರಂತೆ. ಅದೆಲ್ಲ ತಪ್ಪಲ್ಲ. ಅದು ಅಂದರೆ ಆ ಜೀವ ಒಂದು ಆ ಕಲ್ಕೊಂಡವರಿಗೆ ಒಂದು ಅದರದ್ದು ನೋವು ಇರ್ತದೆ. ಈಗ ಸ್ವತಃ ನಮ್ಮ ಫ್ಯಾಮಿಲಿಯಲ್ಲಿ ನನಗೆ ಎಲ್ಲ ಅನುಭವ ಆಗಿದೆ, ನಮಗೆಲ್ಲ ಆ ಥರ ಕಲ್ ಕಲ್ಕೊಂಡವರದ್ದು ನಮಗೆ ಸ್ವತಃ ನನಗೆ ಅನುಭವ ಆಗಿದೆ. ಸೊ ನಾವೇನು ಹೇಳೋದು, ಇದಕ್ಕೆ ಒಂದು ಏನಾದರೂ ಮುಕ್ತಿ ಇದು ಮಾಡಲೇಬೇಕು ನಾವು. ಏನಾದರೂ ಈಗ ಇದು ಇದರ ಇದು ಕ್ರಮ ಕೈಗೊಳ್ಳಲೇಬೇಕು ನಾವು. ಖಾಲಿ ಈಗ ಈಗ ನಾನು ಕೂಡ ಹೇಳೋದು, ಈಗ ಖಾಲಿ ಹೇಳಿ ಏನೂ ಇದಿಲ್ಲ. ನಾವೆಲ್ಲರೂ ಎಲ್ಲರೂ ಈಗ ನಮ್ಮದು ಸೇಫೆಸ್ಟ್ ಸಿಟಿ ಅಂತ ಹೇಳ್ತಾರೆ, Mangaluru ಸೇಫೆಸ್ಟ್ ಸಿಟಿ ಅಂತ. ಈಗ ನೋಡಿ ಇಷ್ಟು ಇಷ್ಟು ಹೊಂಡ ಉಂಡಿ ಎಲ್ಲ ಇದೆ, ಎಷ್ಟು ಜೀವ ಹೋಯಿತು ಈಗ. ಈಗ ಈ ಅಲ್ಲಿ ಹೋಗ್ಲಿಕ್ಕೆ ಹೋಗ್ಲಿಕ್ಕೇನಾಗೋದಿಲ್ಲ, ನಮ್ಮ ಆ ಕಡೆ ಕುಳೂರು ಆ ಕಡೆ ಹೋಗ್ಲಿಕ್ಕೇನಾಗೋದಿಲ್ಲ. ಎಲ್ಲಿ ಎಲ್ಲಿ ನಾವು ನೋಡಿ ಟೋಲೆಲ್ಲ ಕಟ್ತೇವಲ್ಲ ನೋಡಿ, ಇಲ್ಲೇ ನೋಡಿ ಈಗ ನೋಡಿ ಆಗಲೇ ಅಲ್ಲಿಂದೆಲ್ಲ ಟೋಲ್ ಕಟ್ತೇವೆ. ಈಗ ತಲಪಾಡಿಯಿಂದ ನಂತೂರುವರೆಗೆ ಹೋಗಿ ಇದು ನೋಡಿ, ಇಲ್ಲೇ ಇಲ್ಲ ನಂತೂರಲ್ಲೇ ಇದ್ದೇವೆ ನಾವೀಗ ನೋಡಿ, ನಂತೂರಿಂದ ಅಲ್ಲಿವರೆಗೆ ಹೇಗೆ ಹೋಗುದು, ಎಷ್ಟು ಹೊಂಡಗುಂಡಿ ಇದೆ ನೋಡಿ. ನಮ್ಮದು ಅಲ್ಲಿ ಇವರು N M P T N M P ಇವರು ಕಟ್ಟಿದ್ದಾರೆ, ಯು ಎಸ್ ಮಲ್ಲಿ ಅವರು ಕಟ್ಟಿದ್ದು, ತುಂಬ ಕೊಡುಗಿದೆ ಅವರದು ನೋಡಿ. ಅಲ್ಲಿ ಎಂಟ್ರೆನ್ಸ್ ಅಲ್ಲಿ ನೋಡಿ ನೀವು ಅದೆಲ್ಲ ಹೇಗೆ ಮಾಡ್ಬೋದು ಎಂಟ್ರೆನ್ಸ್ ಎಲ್ಲ. N M P N M P N M P T N M P ಆಗಿದೆ. ಆ ಎಂಟ್ರೆನ್ಸ್ ಹೇಗೆ ಮಾಡ್ಬೋದು? ಎಲ್ಲ ಫಾರಿನರ್ಸ್ ಎಲ್ಲ ಬರ್ತಾರಲ್ಲ, ಅವ್ರು ನೋಡೋದೆಲ್ಲ ಎಂತಲ್ಲಿ ಎಲ್ಲ ಹೊಂಡ ಗುಂಡೆಲ್ಲ ನೋಡಿದವರು. ಅದೆಲ್ಲ ನಮಗೆ ಶೋಭೆ ತರುವಂಥದ್ದಲ್ಲ. ನಮಗೆ ಸೇಫೆಸ್ಟ್ ಸಿಟಿ ಅಂತ ಹೇಳಿ ಏನು ಇದಿಲ್ಲ. ನಮಗೆ ಪ್ರತಿ ಒಂದು ಜೀವ ಕೂಡ ನಮಗೆ ತುಂಬ ಮೌಲ್ಯ ಇಂಪಾರ್ಟೆಂಟ್ ರೀ, ಅರ್ಥ ಆಯ್ತಾ? ನಿನ್ನೆ ಅವರು ಅದೇ ಮತ್ತು ಅವರ ಫ್ಯಾಮಿಲಿ, ನಾವು ಒಂದು ವಾರ ಎರಡು ವಾರ ಇದು ಮಾಡ್ತೀವಿ ಹಾಗೆಲ್ಲ. ಇದು ಪ್ರತಿ ಸಂಬಂಧಪಟ್ಟವರು ಇದಕ್ಕೆ ಇದಕ್ಕೆ ಯಾರೆಲ್ಲ ಇದ್ದಾರೆ, ಡೈರೆಕ್ಟರ್ ಇರಲಿ, ನಮ್ಮ ಕಾರ್ಪೊರೇಷನ್ ಆಗಿರಲಿ, ಅಥವಾ ಇಬ್ಬರು ಜನಪ್ರತಿನಿಧಿಗಳು ಯಾರಿದ್ದಾರಾ ಅವರು ಅದರ ಬಗ್ಗೆ ಗಮನ ಹರಿಸಿ ಇದಕ್ಕೊಂದು ತಕ್ಷಣ ಆದಷ್ಟು ಬೇಗ ಒಂದು ಪೊಲೀಸ್ ಸ್ಟಾಪ್ ಸಿಗಲೇಬೇಕು, ಪೂರ್ಣ ವಿರಾಮ. ಸೊ ಇನ್ನು ಇಲ್ಲಾಂದರೆ ಎಲ್ಲಿ ಯಾವುದೇ ಕೇಸ್ ಆದರೂ ನಾವು ಮರೆತೋಗ್ತೇವೆ ಒಂದು ವಾರ ಎರಡು ವಾರ, ಅರ್ಥ ಆಯ್ತಾ? ಸೊ ಆ ಥರ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಆಗಲೇಬೇಕು. ಇದು ತುಂಬ ಬೇಜಾರಿದೆ, ತುಂಬ ತುಂಬ ಬೇಜಾರು. ನಿನ್ನೆ ನನಗೆ ನನಗೆ ಪರ್ಸನಲಾಗಿ ತುಂಬ ಬೇಜಾರಾಯ್ತು ನೋಡಿ, ಅರ್ಥ ಆಯ್ತಾ? ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಗೊತ್ತು ಸ್ವಲ್ಪ, ಗೊತ್ತಾಯ್ತಾ? ಸೊ ಅದೇ ಹೇಳೋದು ಸಮ ನೋಡಿ, ಇಲ್ಲೆಲ್ಲ ಪೋತು ನಾನು ಎಷ್ಟು ಸರ್ತಿ ಬಿದ್ದಿದ್ದೇನೆ, ನಾನು ಎಷ್ಟು ಸರ್ತಿ ಬಿದ್ದು, ನಾನು ಗುಂಡಿಗೆ ಕೆಲವು ಸರ್ತಿ ಬಿದ್ದಿದ್ದೇನೆ, ನನ್ನ ಗಾಡಿದು ಪೋರ್ಕೆಲ್ಲ ಕಟ್ಟಾಗಿದೆ, ನಾನು ಎಷ್ಟು ಸರ್ತಿ ಬಿದ್ದಿದ್ದೇನೆ, ಅರ್ಥ?
ಅಲ್ಲ, ಎಲ್ಲಿ ಎಲ್ಲಿ ಎಲ್ಲ ಇದಾಗಿದೆ ಸರ್ ನಿಮಗೆ?
ಇದು ನಲ್ಲ ನಲ್ಲಿ ಅಲ್ಲ ನೋಡಿ, ಇದೆಲ್ಲ ಮತ್ತೊಂದು ಏನಂದ್ರೆ ಈ ಟೂ ವೀಲರ್ ಅವರು ತುಂಬ ಜಾಗ ಇಲ್ಲಿ ನೇತ್ರ ಸಂಕ ಇದೆ ಅಲ್ಲ, ನೇತ್ರ ಸಂಕದಲ್ಲಿ ಅಲ್ಲೇ ಎಲ್ಲಿ ನಮ್ಮದು ಟೂ ವೀಲರ್ ಎಲ್ಲಿ ಹೋಗ್ತದೆ ಅಲ್ಲಿ ತುಂಬ ಪೋತೋಲ್ಸ್ ಇದೆ, ಏನಂತ ಅದಕ್ಕೆ ಹೋಲ್ಸು ಒಂದು ಗುಂಡಿ ತುಂಬ ಇದೆ ಅಲ್ಲಿ, ಅದು ತುಂಬ ಡೇಂಜರ್, ಅದು ನಮಗೆ ತಪ್ಪಿಸಲಿಕ್ಕೆ ಆಗುದಿಲ್ಲ. ನಾನು ಎಷ್ಟು ಓದಿ ನಾ ದಿನಾಲು ಪೇಪರಲ್ಲಿ ಓದಿದ್ದೇನೆ, ಎಕ್ಸಾಮ್ ಎಕ್ಸಾಮ್ಗೆ ಹೋಗ್ಬೇಕಾದ್ರೆ ಬಿದ್ದು ಕೈ ಮುರಿದೋಗಿದೆ, ಲೈಫ್ ಹೋಯ್ತು ಅವ್ರದ್ದು. ಯಾರು ಇದಕ್ಕೆ ಜವಾಬ್ದಾರಿ, ಹೊಣೆ ಯಾರು? ಅರ್ಥ ಆಯ್ತಾ? ಒಂದು ಹುಡುಗಿದು ಭವಿಷ್ಯ ಹೋಗಿದೆ ಅಲ್ಲಿ ಮೊನ್ನೆ ಒಂದು ಬಿದ್ದು, ಅವತ್ತೊಮ್ಮೆ ಹಾಗೆ ಪ್ರತಿಯೊಂದು ಬೀಳ್ತಾ ಇದ್ದಾರೆ, ಹೊಂಡ ಗುಂಡಿ ಇದೆಲ್ಲ ಆದಷ್ಟು ಬೇಗ ಕ್ರಮ ಕೈಗೊಳ್ಬೇಕು ಇದಕ್ಕೆ. ಅಲ್ಲ ಅಲ್ಲ ನೀವು ಅದೆಲ್ಲ ನೀವು ನೋಡಿ, ನಾನು ಹೇಳುದು ಅಲ್ಲಿ ನಮ್ದು ಏರ್ಪೋರ್ಟು, ನಾವು ವಿಮಾನದಲ್ಲಿ ಬರ್ತೇವೆ, ವಿಮಾನದಲ್ಲಿ ಇಲ್ಲೂ ಇಲ್ಲೂ ಬರ್ತೇವಲ್ಲ, ನೀವು ಅದು ನೋಡಿ ಮರವರು ಸಂಕದ ಆದಮೇಲೆ ಎಷ್ಟು ಜನ ಬಿದ್ದರು. ನನ್ನ ಮೊನ್ನೆ ಫ್ರೆಂಡ್ ಬಿದ್ದು ಇಲ್ಲಿಗೆಲ್ಲ ಹೋಗಿ ಗಾಯ ಆಗಿ ಅವನಿಗೆ ಎಷ್ಟು ಖರ್ಚಾಗಿದೆ ಅಲ್ಲಿ, ಇದಕ್ಕೆ ಯಾರು ಹೇಳ್ತಾರೆ? ನನ್ನ ಫ್ರೆಂಡ್ ಏನು ರಾತ್ರಿ ಬಿದ್ದಲ್ಲ, ಬೆಳಿಗ್ಗೆ ಬಿದ್ದದ್ದು ಅವನು ಕಿಟ್ಟಾಗಿ ಇಲ್ಲಿಗೆಲ್ಲ ಗಾಯ ಎಲ್ಲ ಆಗಿ ಏಜಲ್ಲಿದ್ದವನು ಫ್ರೆಂಡ್. ಅಲ್ಲಿ ನೋಡಿ, ನಾನು ಹೇಳೋದು ಇಷ್ಟು ಪ್ರತಿನಿ ನಾನು ಯಾವ ಪಕ್ಷದ ನೋಡಿ ದೂರದಿಲ್ಲ, ನಾನು ಹೇಳೋದು ಇದು ಏನಂದರೆ ಜನ ನಮಗೆ ಯಾರಿಗೆ ಅನ್ಯಾಯ ಆಗು ಒಂದು ಪ್ರತಿಯೊಂದು ಜೀವ ಇದೆ ಅಲ್ಲ, ಅದು ತುಂಬ ಬೆಲೆ ಬೆಲೆ ಇದು ಇಂಪ್ರೆಸ್, ಪ್ರತಿಯೊಂದು ಪ್ರತಿಯೊಂದು ಜೀವ ತುಂಬ ಪ್ರೀಸಿಯಸ್ ಅದು. ಒಂದೊಂದು ಫ್ಯಾಮಿಲಿ ಗೊತ್ತು. ಈಗ ನನ್ನ ಫ್ಯಾಮಿಲಿ ಅನ್ನೋದು ನಾನು ಹೇಳೋದು, ನಮ್ಗೆ ನಾವು ಆಧಾರ ಸ್ತಂಭ ಗೊತ್ತಾಯ್ತಾ, ನಮ್ಮ ಫ್ಯಾಮಿಲಿ. ಇನ್ನೊಬ್ಬರು ನೀವು ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಆಧಾರ ಸ್ತಂಭ ಆಗಿರ್ಬೋದು. ಪ್ರತಿಯೊಂದರ ಜೀವ ಇದೆ ಅಲ್ಲ. ನಿನ್ನೆ ನಾವು ನೋಡಿದರೆ ಅದು ಹೊತ್ಕೊಂಡು ಹೋದದ್ದು ಹೇಗೆ ನೋಡಿ, ಹಾಂ ನೋಡಿ, ಒಂದು ಜೀವದ ವ್ಯಾಲ್ಯೂ ಇಲ್ಲ ನೋಡಿ, ಎಷ್ಟು ಒಂದು ಅದು ನೋಡಿ, ಅದು ನೋಡಿ, ಅದು ಎಷ್ಟು ಬೇಜಾರಾಗಿದೆ ನಿನ್ನೆ.
ಫೋಟೋ ಎಲ್ಲ ವೈರಲ್ ಆಗಿದೆ.
ನಾವು ಅಷ್ಟೇ, ನಾನು ಹೇಳೋದು ಪ್ರತಿಭಟನೆ ಅಂದರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಸಿಗಲೇಬೇಕು ಅದು. ನೋಡಿ ಹೊಂಡ ನೋಡಿ, ನಾವು ಇಷ್ಟು ಇದು ಮಾಡ್ತೀವಲ್ಲ, ಇಷ್ಟು ಇದು ಎಷ್ಟು ಬೇಜಾರು ನೋಡಿ, ಇಲ್ಲೆಲ್ಲ ನೋಡಿ ಹೊಂಡ ಗುಂಡಿ ಎಲ್ಲ, ಇದಕ್ಕೊಂದು ತಾರ್ಕಿಕ ಅಂತ್ಯ ಸಿಗಲೇಬೇಕು. ಸಂಬಂಧಪಟ್ಟ ಪ್ರತಿಯೊಬ್ಬರು ಎಲ್ಲರೂ ಏನೋ ಸಮಾನ ಮನಸ್ಕ ಸಮ ಸಮಾನ ಮನಸ್ಕ ಅಂತ ಹೇಳ್ತಾರಲ್ಲ, ಪತ್ತಪ್ಪ ಜೋಪಲ್ ಒಂಜ ಒಂಜಪ್ಪ ಜೋಕಲ್ಲ, ಹಾಗೆ ಎಲ್ಲರೂ ಒಂದೇ ತಾಯಿಯ ಮಕ್ಕಳಾಗಿ ಇದಕ್ಕೆ ಇದಕ್ಕೊಂದು ಮಾಡಿ ತಾರ್ಕಿಕ ಹಂತ ಆಡಲೇಬೇಕು. ಅಲ್ಲ ನಾನೆಂತ ಹೇಳುದಂದರೆ, ಅಲ್ಲ ಜನ ಜನಪ್ರತಿನಿಧಿಗಳಿದ್ದಾರಲ್ಲ, ಅವರು ಐದು ವರ್ಷ ಒಳ್ಳೆ ಕೆಲಸ ಮಾಡಿ ಓಟ್ ಟೈಮಲ್ಲಿ ಅವರು ಮ ಜನಗಳ ಮುಂದೆ ಹೋಗ್ಬೇಕಂತೇನಿಲ್ಲ, ಅವ್ರ ಕಾಲ ಮೇಲೆ ಕಾಲಾಗಿ ಕುಳಿತರು ಅವರು ವಿನ್ ಆಗ್ತಾರೆ.
ಜಾತಿ ಇದಕ್ಕೆ ಹೇಳ್ಬೇಕಂತ ಹೇಳ್ತಾರೆ.
ಒಳ್ಳೆ ಕೆಲಸ ಮಾಡಿದರೆ ಅವರು ಇದಕ್ಕೆ ಪ್ರಚಾರಕ್ಕೆಲ್ಲ ಲಕ್ಷಗಟ್ಟಲೆ ಕೋಟಿಗಟ್ಟಲೆ ಹಣ ಸುರಬೇಕಂತೇನಿಲ್ಲ. ಮನೆಯಲ್ಲಿ ಕಾ ಕುರ್ಚಿಯಲ್ಲಿ ಕಾರ ಮೇಲೆ ಕಾರ ಹಾಕಿ ಅವರು ಒಳ್ಳೆ ಕೆಲಸ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ಅವರು ವಿನ್ ಆಗ್ತಾರೆ. ಅರ್ಥ ಆಯ್ತಾ? ಅವರು ಖಾಲಿ ಪ್ರಚಾರ ಟೈಮಲ್ಲಿ ಬರಬೇಕಾಗತ್ತೇನಿಲ್ಲ. ಅವರು ಖಾಲಿ ಒಳ್ಳೆ ಕೆಲಸ ಮಾಡಿ, ಒಳ್ಳೆ ಕೆಲಸ ಮಾಡಿದರೆ ಜನ ಯಾಕೆ ಸೋಲಿಸಬೇಕು? ಅದೇ ಯಾವ ಪಕ್ಷದಲ್ಲೂ ನಾವು ವಿನ್ ಮಾಡ್ತಾರೆ. ಪಾ ಯಾವ ಯಾವ ಇದ್ದರೆ ಒಳ್ಳೆ ಕೆಲಸ ಮಾಡಿದರೆ ಒಳ್ಳೆ ಕೆಲಸ ಮಾಡಬೇಕು. ಇದಕ್ಕೆಲ್ಲ ಆದಷ್ಟು ಬೇಗ ಸ್ಪಂದನೆ ಸಿಗಬೇಕು. ತುಂಬ ಇದು ನಿನ್ನೆ ನಿನ್ನೆ ಒಂದು ಆದ ಘಟನೆ ಒಂದು ನಮಗೆಲ್ಲರಿಗೂ ಬಡಿದೆಬ್ಬಿಸಿದೆ. ಸೊ ಅದಕ್ಕೆ ಆದಷ್ಟು ಬೇಗ ಅದು ತಾರ್ಕಿಕ ಅಂತ ಸಿಗಲೇಬೇಕು, ಅದು ನನ್ನ ಭಾವನೆ. ಅಯ್ಯೋ ಎಲ್ಲ ಎಲ್ಲ ಕಡೆ ನೋಡಿ, ಎಲ್ಲ ಇಲ್ಲಿ ಇಲ್ಲ ಅಂತಲ್ಲ, ನಮ್ದು ಎಲ್ಲೆಲ್ಲಿ ಇದೆ ಎಲ್ಲ ಕಡೆ ನಾನು ಹೇಳುದು, ನಾವು ಹೇಳುದು ಹೈವೇ ಅದೇ ನನ್ನ main N H six six highway ಇದು, N H six Kochi Panvel Mangalore highway ಇದು. ಇದಕ್ಕೆ ಆದಷ್ಟು ಬೇಗ ಒಂದು ಅದು ಎಸ್ಪೆಷಲ್ ಆ ಏರ್ಪೋರ್ಟು ಅಷ್ಟು ಮಿನಿಸ್ಟರ್ ಇಳಿದು ಬರ್ತಾರೆ ಎಲ್ಲ ಕಡೆ ಎಲ್ಲೆಲ್ಲ ಇದೆ ಅದೇ. ಮತ್ತು ಟೂ ವೀಲರ್ ಅವರು ತುಂಬ ಜಾಗ್ರತೆ ಆಗಬೇಕು ನಾನು ಹೇಳೋದು, ಟೂ ವೀಲರ್ ಅವರು. ಮತ್ತು ನನ್ನೊಂದು ಕಿವಿ ಮಾತು ಈ ಸ್ಟೂಡೆಂಟ್ಸಿಗೆಲ್ಲ, ನಾನು ನೋಡಿದ್ದೇನೆ ತುಂಬ ಸ್ಟೂಡೆಂಟ್ಸ್, ಎಸ್ಪೆಷಲಿ ನಮ್ಮ ಗಡಿ ಭಾಗದವರೆಲ್ಲ ಆ ಕಡೆಯಿಂದ ಸ್ಟೂಡೆಂಟ್ಸ್ ಎಲ್ಲ ಬರ್ತಾರೆ, ಹೆಲ್ಮೆಟ್ ಎಲ್ಲ ಯಾರು ಹಾಕೋದಿಲ್ಲ. ದಯವಿಟ್ಟು ಹೆಲ್ಮೆಟ್ ಹಾಕಿಯಪ್ಪ, ಮೇನ್ ರೈಡರ್ ಹಾಕಿ, ಪಿಲಿಯನ್ ರೈಡರ್ ಹಾಕಲಿ, ಎಲ್ಲರೂ ಹಾಕಲಿ. ನನ್ನದೊಂದು ನನ್ನ ನನ್ನದೊಂದು ವಿನ ವಿನ ವಿನಮ್ರ ಕಳಕಳಿ.
ರಸ್ತೆ ಗುಂಡಿ ಅಂದರೆ ಇದು ನ್ಯಾಷನಲ್ ಹೈವೇ ಅಲ್ಲ, ನ್ಯಾಷನಲ್ ಹೈವೇ ನ್ಯಾಷನಲ್ ಹೈವೇ ಜವಾಬ್ದಾರಿ ಇದು ಮಾಡಲಿಕ್ಕೆ.
ಹೌದು.
ಅದು ಅಂದರೆ ಇದರಲ್ಲಿ ತೇಪೆ ಹಾಕ್ತಾರೆ, ತೇಪೆ ಹಾಕೋದ್ರಲ್ಲಿ ದೊಡ್ಡ ದೊಡ್ಡ ಗಾಡಿ ಹೋಗ್ತದೆ, ಸಾಧಾರಣ ಇಪ್ಪತ್ತೆಂಟು ಮೂವತ್ತೆರಡು ಟನ್ ಗಾಡಿ ಹೋದರೆ ಆ ತೇಪೆ ನಿಲ್ಲುವುದಿಲ್ಲ. ಅದಕ್ಕೆ ಶಾಶ್ವತ ಅಂದರೆ ಕಾಂಕ್ರೀಟ್ ತೇಪೆ ಹಾಕಿದರೆ ನಿಲ್ಲುವುದು. ಆದ್ದರಿಂದ ಇವರು ಈಗ ತೇಪೆ ಹಾಕ್ತಾರೆ, ಎರಡು ದಿವಸದಲ್ಲಿ ಆ ತೇಪೆ ಹೋಗ್ತದೆ, ಪುನಃ ಗುಂಡಿ ಬೀಳ್ತದೆ, ಸಾರ್ವಜನಿಕ ಗುಂಡಿ ಬಿದ್ದು ಅನಾಹುತ ಆಗ್ತದೆ. ಅದಕ್ಕೆ ಒಂದೊಂದು ಲೈನ್ ಮಾಡಿ ಭದ್ರವಾದ ಒಂದು ಕಾಮಗಾರಿ ಮಾಡಿದರೆ ಮಾತ್ರ ಸಹ ಇದು ಅಪಘಾತ ತಡೀಲಿಕ್ಕೆ ಸಾಧ್ಯ ಆಗ್ತದೆ. ಆದ್ದರಿಂದ ನಾನು ಸರ್ ಅವರ ಏನು ಹೇಳುವುದಂದರೆ ಅಧಿಕಾರಿಗಳ ಹತ್ರ ಅದನ್ನು ಮಾಡುವಾಗ ಒಳ್ಳೆ ರೀತಿ ಸಾರ್ವಜನಿಕ ಹಣವನ್ನು ಪೋಲು ಮಾಡದೆ ಒಳ್ಳೆ ರೀತಿಯಲ್ಲಿ ಮಾಡಬೇಕಂತ ವಿನಂತಿ.
ಹೌದು, ತೇಪೆ ಹಾಕ್ಬಾರ್ದು ಅಂದರೆ ದೊಡ್ಡ ದೊಡ್ಡ ವಾಹನ.
ತೇ ತೇಪೆ ದೊಡ್ಡ ದೊಡ್ಡ ಉಂಡೆ ತೇಪೆ ಹಾಕಿದರೆ ಅದು ನಿಲ್ಲುವುದಿಲ್ಲ. ಈ ಬಂದೇ ಇದು ವಿಪರೀತ ಮಳೆ ಇಲ್ಲಿ Mangaluru ಕರಾವಳಿಯಲ್ಲಿ, ಆದ್ದರಿಂದ ಆ ತೇಪೆ ಆಗುವ ಬದಲು ಅದನ್ನು ಸ್ವಲ್ಪ ಅಗೆದು ಎಕ್ಸ್ಟ್ರೇಷನ್ ಎಕ್ಸಲರೇಷನ್ ಮಾಡಿ ಒಳ್ಳೆ ರೀತಿ ಸ್ಟ್ರಾಂಗ್ ಕಾಂಕ್ರೀಟ್ ಹಾಕಿದರೆ ಮಾತ್ರ ನಿಲ್ತದೆ. ಇಲ್ಲದೆ ಅದು ಈ ನಮ್ಮ ಇಲ್ಲಿ ಮಂಗಳೂರಲ್ಲಿ ನಿಲ್ಲುವುದಿಲ್ಲ. ಅದು ಇದು ದಿನ ರೈಡಲ್ಲಿ ಹೋಗ್ತದೆ,
ಸರ್, ನೀವು ದಿನ ಇದೇ ರೋಡಲ್ಲಿ ಎಷ್ಟು ಈ ತುಂಬ ದಿನದಿಂದ ಈ ಥರ ಇದೆ ಅಲ್ಲ ಸರ್, ಸರಿ ಮಾಡ್ತಾ?
ತುಂಬ ದಿನದಿಂದ ಇದೆ. ಅದಂದರೆ ಅವರು ಅಧಿಕಾರಿಗೆ ಎಚ್ಚೆತ್ಕೊಳ್ಬೇಕು, ಯಾರಂದರೆ ನಾನು ಹೈವೇ ಪ್ರಾಧಿಕಾರ ಎಚ್ಚೆತ್ತುಕೊಂಡು ಮಾಡಬೇಕು. ಅಂದರೆ ಅವರಿಗೆ ಇಲ್ಲಿಯ ಲೋಕಾಲಿಟಿ ಗೊತ್ತಿಲ್ಲ, ಹೊರಗಿನವರು ಇರ್ತಾರಲ್ಲ ಅಥಾರಿಟಿ ಅವರು, ಅವ್ರು ಇಲ್ಲಿಯ ಗೊತ್ತಿಲ್ಲ. ಇಲ್ಲಿಯ ಯಾರು ಅಧಿಕಾರ ಇದ್ದರೆ ಅವರು ಅವರಿಗೆ ಮನವರಿಕೆ ಮಾಡಬೇಕು, ಅಲ್ಲಿ ಅಧಿಕಾರಿಗಳು ಹೀಗೆ ಇಲ್ಲಿ ಉಂಟು ಅದನ್ನು ಮಾಡಿದರೆ ಮಾತ್ರ ಸಹ ಇದು ಸ ತಡೀಲಿಕ್ಕೆ ಸಾಧ್ಯ ಅಂತ ಹೇಳಿ ಜನಪ್ರತಿನಿಧಿಯವರು ಕೊಡ್ತಾರೆ. ಅಂದರೆ ಇದು ನ್ಯಾಷನಲ್ ಹೈವೇ ಅಂದರೆ ಕೇಂದ್ರ ಅಧೀನ ಬರ್ತದೆ. ಅಂದರೆ ಸಂಸದರೆಲ್ಲ ಇದಕ್ಕೆ ಒತ್ತು ಕೊಟ್ಟರೆ ಅದನ್ನು ಬೇಕಾದ್ರೆ ಸಾಧ್ಯ ಆಗ್ತದೆ.
ಹೌದು. ಅಂದರೆ ಅವರು ಅವರು ಹೌದು.
ಯಾಕಂದರೆ ಈಗ ಟೋಲ್ ಕಲೆಕ್ಟ್ ಮಾಡ್ತಾರೆ, ಆ ಟೋಲ್ ಕಲೆಕ್ಟ್ ಮಾಡಿದ್ರೆ ಇದು ಸಾರ್ವಜನಿಕ ಇದಕ್ಕೆ ಉಪಯೋಗ ಮಾಡಬೇಕು. ಇಲ್ಲದೆ ಇಲ್ಲಿ ಮಂಗಳೂರಲ್ಲಿ ತುಂಬ N M P T M R P L ದೊಡ್ಡ ದೊಡ್ಡ ಕಂಪನಿ ಇದೆ, ಅವರಿಗೆ ಅದು ಕೊಟ್ಟರೆ ಅವರು ಅದು ಮಾಡ್ತಾರೆ, ಅವರಿಗೆ ಅದು ಕೊಡಬೇಕು.
ಸರ್, ಸಂಸದರು ಏನು ಒತ್ತು ಕೊಡುತ್ತಾ ಇಲ್ಲ ಅಂತ
ಕೊಡ್ತಾ ಇದ್ದಾರೆ, ಈಗ ಹೊಸ ಸಂಸದರು ಕೊಡ್ತಾ ಇದ್ದಾರೆ, ಆದರೆ ಮುಂಚಿನ ಏನು ಮಾಡಲಿಲ್ಲ. ಆದ್ದರಿಂದ ಒತ್ತು ಕೊಡ್ತಾ ಇದ್ದಾರೆ. ಆದರೆ ಅದು ಅದು ಸ್ವಲ್ಪ ಪ್ರೆಷರ್ ಹಾಕಿದರೆ ಮಾತ್ರ ಮಾಡ್ತಾರೆ, ಇಲ್ಲದ ಅಧಿಕಾರಿಗಳು ಅದನ್ನು ಮಾಡೋದಿಲ್ಲ.
ಮಾಡೋದು.
ಇಲ್ಲಿ ಅದೇ ಸುರತ್ಕಲ್ ರೂಟಲ್ಲಿ ಬರುವುದು ಅಂತ ಹೇಳಿದರೆ ತುಂಬ ಭಯ ಆಗ್ತಾ ಇದೆ ಎಲ್ರಿಗೂ. ಟೂ ವೀಲರಿಗಂತೂ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ರಾತ್ರಿ ಹೊತ್ತು ಸ್ವಲ್ಪ ಮಳೆ ಬಿದ್ರಂತೂ ಈ ರೋಡಲ್ಲಿ ಹೋಗುವಂಥ ಸ್ಥಿತಿನೇ ಇಲ್ಲ. ತೀರಾ ಸಮಸ್ಯೆಯನ್ನು ಎದುರಿಸ್ತಿರುವಂಥ ಸ್ಥಿತಿ ಇದೆ. ಅದ್ಯಾಕೋ ಗೊತ್ತಿಲ್ಲ, ನಮ್ಮ ಎಂ ಪಿ ಎಮ್ ಎಲ್ ಎಗಳು ಈ ರಸ್ತೆಯಲ್ಲಿ ಸಂಚರಿಸುವುದಿಲ್ವಾ ದಿಲ್ಲ ಅಂತ ಕಾಣಿಸುತ್ತೆ. ಇಲ್ದಿದ್ರೆ ಒಂದು ಅವರ ಗಾಡಿ ಕೂಡ ಹೊಂಡಕ್ಕೆ ಬೀಳುವಾಗ ಅವರಿಗೇನು ಕಣ್ ಕಾಣಿಸೋದಿಲ್ವಾ? ಇಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ಹೊಂಡಗಳಾಗಿರುವಂಥದ್ದು. ಅದು ಕೂಡ ಟೋಲ್ಗೇನು ಬಹಳ ದೂರ ಇಲ್ಲ, ಟೋಲ್ ರಸ್ತೆ ಅಂತ ಹೇಳ್ತಾರೆ. ಈ ರೀತಿಯಲ್ಲಿ ಜನಗಳನ್ನು ಸುಲಿಗೆ ಮಾಡಿದರೆ ಇವರು ಈ ಭ್ರಷ್ಟಾಚಾರದ ಈ ಹಣವನ್ನು ಎಲ್ಲಿ ಇಡ್ತಾರೆ ಅಂತ ಹೇಳಲಿಕ್ಕಾಗೋದಿಲ್ಲ. ಇನ್ನೆಷ್ಟು ಪ್ರಾಣಗಳಿಲ್ಲಿ ಬಲಿಯಾಗಬೇಕೋ ಗೊತ್ತಿಲ್ಲ. ದಿನಂಪ್ರತಿ ಕೂಡ ರಸ್ತೆಗಳಲ್ಲಿ ಈ ರೀತಿಯಲ್ಲಿ ಬಿದ್ದು ಸಾವನ್ನಪ್ಪುವವರ ಸಂಖ್ಯೆ ಅಂತೂ ಬಹಳಷ್ಟು ದೊಡ್ಡದಾಗಿರೋದನ್ನು ಗಮನಿಸ್ತೇವೆ. ಅದು ಕೂಡ ಒಂದೊಂದು ಹೊಂಡಗಳು ಎಷ್ಟು ದೊಡ್ಡದು ಇದೆ ಅಂತ ಹೇಳಿದರೆ ಇಡೀ ಚಕ್ರಗಳು ಇಡೀ ಚಕ್ರಗಳಲ್ಲೇ ಮುಳುಗೋಗುವಂಥ ಸ್ಥಿತಿಯಲ್ಲಿ ಇಲ್ಲಿನ ಹೊಂಡಗಳಿರೋದ್ರಿಂದ ಬಹಳಷ್ಟು ಅಪಾಯಕಾರಿ ಸ್ಥಿತಿಯಲ್ಲಿ ಇದೆ. ಬಹುಶಃ ಇಲ್ಲಿನ ದಕ್ಷಿಣ ಕನ್ನಡ ಜಿಲ್ಲೆಯ ರಾಜಕಾರಣಿಗಳಿಗೆ ಧರ್ಮ ರಾಜಕಾರಣ ಬಿಟ್ಟು, ಜಾತಿ ರಾಜಕಾರಣ ಬಿಟ್ಟು ಇಂತಹ ಒಂದು ನಿಜಕ್ಕೂ ಜನರಿಗೆ ಸಮಸ್ಯೆಯನ್ನು ತಂದೊಡ್ಡುವಂಥ ಇಂಥ ಸ್ಥಿತಿ ಕಣ್ಣು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಕಾಣಿಸ್ತದೆ. ಬಹುಶಃ ಈ ಎಲ್ಲ ರಸ್ತೆಗಳ ಹೊಂಡಗಳಿಂದ ಆಗಿರುವಂತಹ ಬಲಿ ಕೂಡ ಇದು ಬಲಿ ಅಲ್ಲ, ಇದು ಈ ಪ್ರಜಾಪ್ರಭುತ್ವ ಭಾರತದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಜನಪ್ರತಿನಿಧಿಗಳು ಗೆದ್ದುಕೊಂಡು ಹೋಗಿರುವಂತಹ ಜನಪ್ರತಿನಿಧಿಗಳ ನಿರ್ಲಕ್ಷ್ಯದಿಂದ ಆಗ್ತಾ ಇರುವಂತಹ ಕೊಲೆಗಳು ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಹೌದು, ಅಂದರೆ ಈಗ ಯಾವುದೇ ಜನಪ್ರತಿನಿಧಿಗಳು ಕೂಡ ಈ ರಸ್ತೆ ಈ ಹೊಂಡದ ಬಗ್ಗೆ ಮಾತಾಡ್ತಾನೆ ಇಲ್ಲ. ಹೇಳಿದರೆ ಅದು ಅವರು ಟೋಲ್ನವರಿಗೆ, ಕಾಂಟ್ರಾಕ್ಟುದಾರರಿಗೆ, ಅಧಿಕಾರಿಗಳಿಗೆ ದೂರು ಹಾಕ್ತಾರೆ ಹೊರತು ನಿನ್ನೆ ಆಗಿರುವಂಥ ಇನ್ಸಿಡೆಂಟಿನ ಬಗ್ಗೆ ಒಂದೇ ಒಂದು ಪ್ರತ್ ಪ್ರತಿಕ್ರಿಯೆ ಯಾವುದೇ ಜನಪ್ರತಿನಿಧಿಗಳಿಂದ ಬಂದದ್ದನ್ನು ನಾವು ನೋಡ್ತಾ ಇಲ್ಲ. ಅಂದರೆ ಒಂದು ಕನಿಷ್ಠ ಒಂದು ಮಾನವೀಯ ಪ್ರಜ್ಞೆ ಆದರೂ ಇರಬೇಕಲ್ವಾ? ಈಗ ಒಂದು ಈ ಹೊಂಡಗುಂಡಿಗಳಿಗೆ ಜಾತಿ ಇಲ್ಲ, ಯಾರು ಇದರಲ್ಲಿ ಬಿದ್ದರೂ ಕೂಡ ಸಾಯೋದೆ ಅಂತ ಸ್ಥಿತಿ ಇದೆ. ಕನಿಷ್ಠ ಒಬ್ಬ ವ್ಯಕ್ತಿಗೆ, ಒಬ್ಬ ಜನಪ್ರತಿನಿಧಿಯಾಗಿ ಒಂದು ಸಣ್ಣ ಮಟ್ಟದ ಮಾನವೀಯ ಪ್ರಜ್ಞೆ ಇದ್ದರೆ, ಅದವನು ಅವನನ್ನು ಕಾಡ್ತಾ ಇದ್ದರೆ ನಿಜಕ್ಕೂ ಕೂಡ ಇದನ್ನು ಸರಿ ಮಾಡ್ತಾನೆ. ಹಣ ಮಾಡೋದು ಬಿಡೋದು ಈಗಿನ ಜನಪ್ರತಿನಿಧಿಗಳಿಗೆ ಅದು ಮಾಮೂಲಾಗಿ ಬಿಟ್ಟಿದೆ. ಆದರೆ ಕನಿಷ್ಠ ಒಂದು ಸ್ಟೇಟ್ಮೆಂಟನ್ನು ಕೊಡುವಂಥದ್ದು, ಆ ಇಷ್ಟು ಮಂದಿ ಸಾಯುವಾಗ ಒಂದು ರಸ್ತೆಯ ಹೊಂಡಗಳನ್ನು ಮುಚ್ಚಬೇಕು ಅನ್ನುವಂತಹ ಒಂದು ಸ್ಥಿತಿ ಜನಪ್ರತಿನಿಧಿಗಳಿಗೆ ಬರದಿದ್ದರೆ ಕಷ್ಟ ಅನ್ನುವಂಥದ್ದನ್ನು ನಾನು ಹೇಳ್ತೇನೆ. ಹೊಂಡಗಳ ಹೊಂಡಗಳ ಸಿಗೋದಲ್ಲ, ಹೊಂಡಗಳನ್ನು ಲೆಕ್ಕ ಮಾಡೋದೇ ಕಷ್ಟ. ಬಹುಶಃ ಅಕ್ಷ ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಂತೂ ರಸ್ತೆಯಲ್ಲಿರುವ ಹೊಂಡಗಳಿಗೂ ಆಕಾಶದ ನಕ್ಷತ್ರಗಳಿಗೂ ವ್ಯತ್ಯಾಸಗಳಿಲ್ಲ. ಅಂದರೆ ಲೆಕ್ಕ ಮಾಡೋದು ಭಾರಿ ಕಷ್ಟ. ನಕ್ಷತ್ರಗಳನ್ನಾದರೂ ಒಮ್ಮೆ ನಿಂತು ಲೆಕ್ಕ ಮಾಡ್ಬೋದು, Mangaluru ಇನ ಹೊಂಡಗಳನ್ನು ಲೆಕ್ಕ ಮಾಡಲಿಕ್ಕೆ ಆಗುದಿಲ್ಲ. ಟೂ ವೀಲರ್ಗಳಂತೂ ಒಂದು ಹೊಂಡಗಳನ್ನು ಒಂದು ಹೊಂಡ ತಪ್ಪಿಸಿದರೆ ಇನ್ನೂ ಒಂದು ಇನ್ನೊಂದು ಹೊಂಡಕ್ಕೆ ಗ್ಯಾರಂಟಿ ಬೀಳುವಂಥ ಸ್ಥಿತಿ ಇದೆ. ಅಂದರೆ ತ ಹೊಂಡಗಳನ್ನು ತಪ್ಪಿಸಲಿಕ್ಕೆ ಕೂಡ ದಾರಿ ಇಲ್ಲ ಅನ್ನುವಂಥ ಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಇಲ್ಲಿ. ಇದು ಟೂ ವೀಲರ್ನವರಿಗಂತೂ ತೀರಾ ಸಮಸ್ಯೆಯನ್ನು ತಂದೊಡ್ತಾ ಇದೆ ಅನ್ನೋದನ್ನು ನಾವು ಹೇಳ್ಬೋದು. ಇಲ್ಲಿ ಸುರತ್ಕಲ್ ರಸ್ತೆಯನ್ನಂತೂ ಗಮನಿಸುವಾಗ ಆಚೆ ಮೂಡಬಿದ್ರೆ ರಸ್ತೆ ಕೂಡ ಹಾಗೇನೇ ಇದೆ. ಆದರೆ ಸುರತ್ಕಲ್ ರಸ್ತೆಯನ್ನಂತೂ ಗಮನಿಸುವಾಗ ತೀರಾ ಅಪಾಯಕಾರಿಯಾಗಿ ಬಂದರೆ ಸಾಯ್ತೀಯ ಅನ್ನೋ ರೀತಿಯಲ್ಲೇ ರಸ್ತೆಗಳು ಕರೆಯುತ್ತಾ ಇರೋದು ನಮ್ಮ ಗಮನಕ್ಕೆ ಬರ್ಬೋದಷ್ಟೆ.
ನೋಡಿ, ಕೂಳೂರಲ್ಲಿ ಅಲ್ಲ, ಇಡೀ Mangaluru ಲ್ಲಿ, ಇಡೀ ರಾಜ್ಯದಲ್ಲಿ ಕೂಡ ಹೊಂಡಗಳ ಸಮಸ್ಯೆನೇ. ಈಗ ಬ್ಯಾಂಗ್ಳೂರಲ್ಲಿ ಎಷ್ಟು ಡೆತ್ ಆಗ್ತದೆ, Mangaluru ಇನಲ್ಲಿ ಎಷ್ಟು ಡೆತ್ ಆಗ್ತದೆ, ಇನ್ನೂ ಯಾವ ಕಡೆ ಯಾವ ಸ್ಟೇಟ್ ಡೆತ್ ಆಗ್ತದೆ ಅದು ನಮಗೆ ಗೊತ್ತಿರುವುದಿಲ್ಲ. ಆದರೆ Mangaluru ಇನ ಬಗ್ಗೆ ಹೇಳುವುದಾದರೆ ನಿಜವಾಗಿ ರೋಡೇ ಇಲ್ಲ ಕೆಲವು ಕಡೆ. ನಾನು ಕ ಟೂ ವೀಲರ್ ಕೊಂಡು ಹೋಗುವಾಗ ಹೆದರಿಕೆ ಆಗ್ತದೆ. ಯಾಕಂದರೆ ಯಾವ ಬಸ್ ಯಾವ ಕಡೆಯಿಂದ ಬರ್ತದೆ, ಯಾವ ಲಾರಿ ಯಾವ ಕಡೆಯಿಂದ ಬರ್ತದೆ, ಅವರು ಟೂ ವೀಲರನ್ನು ಕೇರೇ ಮಾಡೋದಿಲ್ಲ, ಅಂದರೆ ಗೊತ್ತೇ ಇರುವುದಿಲ್ಲ. ಯಾಕಂದರೆ ಅವರು ಹೈಟಲ್ಲಿ ಇರ್ತಾರೆ, ನಾವು ಕೆಳಗಿರ್ತೀವಿ. ಕೆಲವೊಮ್ಮೆ ಅವರಿಗೆ ಕಾಣುವುದಿಲ್ಲ. ಆ ನಂತೂರು ಜಂಕ್ಷನಲ್ಲಿ ಎಷ್ಟು ಆಕ್ಸಿಡೆಂಟ್ ಎಲ್ಲ ಆಗಿದೆ. ನಿನ್ನೆ ಅಲ್ಲ ಮೊನ್ನೆ ನಡೆದ ಒಂದು ದುರಂತದ ಬಗ್ಗೆ ನಿಜವಾಗಿ ನನಗೆ ತುಂಬ ಖೇದಕರ ಫೀಲ್ ಆಗ್ತದೆ. ಯಾಕಂದರೆ ಯಾವುದೊಂದು ಕುಟುಂಬದೊಂದು ಹೆಣ್ಣೆಂಗಸು ಯಾರೇ ಆಗಲಿ, ಮನುಷ್ಯ ಜೀವ ತಾನೇ, ಅದು ಕೆಲಸ ಮಾಡಲಿಕ್ಕೆ ಹೋಗೋದು, ಕುಟುಂಬದ ಪೋಷಣೆಗೋಸ್ಕರ ಹೋಗೋದು, ಅವರಿಗೆ ಗೊತ್ತಿರ್ತದೆ ಸಾವು ಅವರ ಹಿಂದೆಯೇ ಇರ್ತದಂತ. ನೋಡಿ, ಇದೆಲ್ಲ ನಾವೆಲ್ಲ ಇದನ್ನೆಲ್ಲ ಯೋಚನೆ ಮಾಡಬೇಕು. ರಾಜಕಾರಣಿಗಳು ನಾವೆಂತ ಮಾಡ್ತೇವೆ, ಓಟು ಕೊಡ್ತೇವೆ ಮತ್ತು ಅವರನ್ನು ಸಂಸತ್ತಿಗೆ ವಿಧಾನಸಭೆಗೆ ಕಳಿಸ್ತೇವೆ. ಅವರೇನು ಮಾಡ್ತಾರೆ, ಅವರ ವಿಚಾರವೇ ನೋಡ್ತಾರೆ ವಿನ, ಅವರ ಅವರ ಫಾಲೋವರ್ಸಿಗೆ ಅವರು ನೋಡ್ತಾರೆ ವಿನ ಜನರ ಬಗ್ಗೆ ಕಾಳಜಿ ಇಲ್ಲ. ನಾನು ಹೇಳಲಿಕ್ಕೆ ಒಂದು ಇಷ್ಟಪಡ್ತೇನೆ, ಜನರು ಯೋಚಿಸಬೇಕು, ಜನರು ಮೊದಲು ಯೋಚಿಸಬೇಕು. ಅದು ಯಾವುದೇ ಸರ್ಕಾರಲ್ಲಿ, ನಾನು ಯಾವುದೇ ಪಕ್ಷಗಳ ಉಲ್ಲೇಖ ಮಾಡೋದಿಲ್ಲ, ಯಾವುದೇ ಪಕ್ಷಗಳು ಯಾವುದೇ ಸರ್ಕಾರಲ್ಲಿ ಜನ ನೋಡಿ, ಜನಪ್ರತಿನಿಧಿ ಮೊದಲು ನೋಡಬೇಕು, ಅವರು ನಮಗೋಸ್ಕರ ಏನು ಮಾಡ್ತಾರಾ, ಅವರಿಂದ ಏನಾದರೂ ಮಾಡಲಿಕ್ಕೆ ಸಾಧ್ಯ ಇದೆಯಾ, ಅದನ್ನು ಯೋಚಿಸಿ ಓಟ್ ಕೊಡಬೇಕು. ಇವತ್ತು ಧರ್ಮ ಧರ್ಮ ಅಂತ ಜಗಳ ಮಾಡ್ತಾರೆ, ಯಾವ ಯಾರಿಗೋಸ್ಕರ ಯಾರಿಗೋಸ್ಕರ? ಎಲ್ಲರೂ ದೇವರು ಸೃಷ್ಟಿ ಮಾಡಿದ್ದು ತಾನೆ. ದೇವರು ಸೃಷ್ಟಿ ಮಾಡಿದ್ದು ಯಾರು? ಒಂದು ಗಂಡು ಮತ್ತು ಹೆಣ್ಣು ಅಷ್ಟೇ ಅಲ್ವಾ? ಹಾಂ, ಅದರ ಪ್ರಕಾರ ನಮ್ಮ ವಂಶಜ ಮುಂದುವರ್ಸ್ಕೊಂಡು ಹೋಗುದು. ಯಾಕೆ ಜನರು ಅದರ ಬಗ್ಗೆ ಯೋಚಿಸೋದಿಲ್ಲ? ನೋಡಿ, ಈಗ ರೋಡ್ನ ಸಮಸ್ಯೆ ಬಗ್ಗೆ ಹೇಳೋದಾದ್ರೆ ಎಷ್ಟೋ ಹೊಂಡಗಳಿವೆ, ಕೆಲವು ಒಂದೊಂದು ಫೀಟ್ ಇದೆ.
ಒಂದು ಗುಳಿಗೆ ಹಾಕಿದರೆ ಮತ್ತೊಂದು ಗುಳಿ ಗುಳಿಗೆ ಬೀಳ್ತದೆ.
ಹ್ಮ್
ಹೇಗೆ ನೋಡಿದರೆ ಆಗುದಿಲ್ಲ. ಒಂದು ಈಗ ಒಂದು ಸ್ವಲ್ಪ ಕಮ್ಮಿ ಆಗಿದೆ ಇಲ್ಲಿ, ಅಲ್ಲಿ ಮುಂದೆ ಮುಂದುಗಡೆ ಇದು ಕುದುರೆಮುಖ, ಅಲ್ಲಿಂದ ಸ್ಟಾರ್ಟ್ ಆಗ್ತೇವೆ ನಾವು ಇಲ್ಲಿ ಕೂಲೂರಿಂದ ಅಲ್ಲಿವರೆಗೆ.
ಹ್ಮ್ ಇದ್ಯಾವುದು ಪ್ಲೇಸ್? ಕುದುರೆಮುಖ, ಕೋಲೂರಿಂದ.
ಎಲ್ಲಿ ನೋಡಿದರೂ ಇದೆ. ಅವರ ಹಣ ಮಾಡಲಿಕ್ಕೆ ಮಾತ್ರ, ಯಾರು ರಾಜಕೀಯವಾದವರು ಯಾರೂ ಆಗಲಿ. ನಾವು ಅನುಭವಿಸಬೇಕು. ರಾತ್ರಿ ನಾವು ಇಪ್ಪತ್ನಾಲ್ಕು ಹನ್ನೆರಡು ಟ್ವೆಲ್ ಅವರ್ಸ್ ಉಂಟಲ್ಲ, ಹೋಗ್ತಾ ಬರ್ತಾ ಇದ್ದೇವೆ.
ಎಲ್ಲಿಂದ ವಾಮಂಜೂರಿಂದ ಈ ಕಡೆ, ಇಲ್ಲಿಂದ ಇಲ್ಲಿ ಮಾತ್ರ ನಮಗೆ ಒಂದು ಸ್ವಲ್ಪ ಇದು, ಬೇರೆ ಎಲ್ಲಿ ಇದು ಇಲ್ಲ. ಹೀಗಾದರೆ ಹೇಗೆ?
ಈ ಬೈಕಿನವರಿಗೆ ತುಂಬಾ ಸಮಸ್ಯೆ ಆಗುತ್ತೆ.
ಬೈಕಿನ ಸಮಸ್ಯೆ, ಬೈಕಿನವರು ಅಡ್ಡದಿಡ್ಡಿ ಬರ್ತಾರೆ, ನಾವು ತಪ್ಪಿಸುವಾಗ ಒಮ್ಮೊಮ್ಮೆ ಅವರಿಗೆ ತಾಗಲಿಕ್ಕೆ ಉಂಟು, ಎಂತ ಮಾಡಲಿಕ್ಕೆ ಆಗುತ್ತೆ?
ಆಗಿದೆ ಆಗ.
ಹಾಗೆ ನಮ್ಮಿಂದ ಆಗಲಿಲ್ಲ, ನಾವು ಜಾಗ್ರತೆಯಿಂದ ಹೋಗ್ತಾ ಇದ್ದೇವೆ.
ಹ್ಮ್.
ಕೆಲವರು ಲೆಫ್ಟ್ ಸೈಡಿಂದ ಬರ್ತಾರೆ, ಎಂತ ಮಾಡಲಿಕ್ಕೆ?
ಅಂದ್ರೆ ಅವರು ಗುರಿ ತಪ್ಪಿಸ್ಲಿಕ್ಕೋಸ್ಕರ ಆ ತರ ಮಾಡ್ತಾರೆ.
ಹಾಂ, ಲೆಫ್ಟ್ ಸೈಡಿಂದ ಬರೋದು. ಲೆಫ್ಟ್ ಸೈಡಿಂದ ಬರುವಾಗ ಅವರು ಅವರು ಸೇಫ್ಟಿ ನೋಡ್ತಾರೆ ಅವರು. ಅದು ಒಮ್ಮೆ ಒಮ್ಮೆ ಹೊಂಡಕ್ಕೆ ಬಿದ್ದು ನಾ ಇದು ಮಾಡೋದು ಇದಾಗುತ್ತದೆ, ಎಂತ ಮಾಡಲಿಕ್ಕೆ ಆಗುತ್ತೆ?
ಹೌದು. ಹ್ಮ್.
ನಾನು ನೋಡಿದ ಪ್ರಕಾರ ಇಪ್ಪತ್ತು ವರ್ಷಕ್ಕಿಂತ ಮುಂಚೆ ಸಹ ಇಲ್ಲಿ ಒಂದು ಆಕ್ಸಿಡೆಂಟ್ ಆಗಿ ಸರ್ ಸಾಯ್ತಾ ಇದ್ದಾರೆ ನನ್ನ ಅಂದಾಜು ಪ್ರಕಾರ. ಮತ್ತು ಆಕ್ಸಿಡೆಂಟ್ಸ್ ಗಾಡಿಯವರು ಹೋಗುವವರು ಸಹ ತುಂಬ ಸ್ಪೀಡಾಗಿ ಹೋಗ್ತಾರೆ. ನಾನು ಒಮ್ಮೊಮ್ಮೆ ನಿಂತು ಬೈದದ್ದು ಉಂಟು, ನಾನೇ ಎಷ್ಟು ಸಲ ಗುಂಡಿಗೆ ಬಿದ್ದು ಬದುಕಿದುಂಟು. ಇಪ್ಪತ್ತು ವರ್ಷದಿಂದ ನಾನು ನೋಡ್ತಾ ಇದ್ದೇನೆ, ತುಂಬ ಜನ ಇಲ್ಲಿ ಸತ್ತರು. ನನ್ನ ಲೆಕ್ಕದಲ್ಲಿ ಒಂದು ಐವತ್ತು ನೂರು ಜನ ಇಪ್ಪತ್ತು ವರ್ಷದಲ್ಲಿ ಸತ್ತಿದ್ದಾರೆ ಇದೇ ಹೈವೇಯಲ್ಲಿ.
ಇದೇ ಹೈವೇಲಿ.
ನನ್ನ ಒಂದು ಫ್ರೆಂಡ್ ಇದ್ದ, ನಾನು ಕೆಲಸ ಸೇರುವಾಗಲೇ ಈ ಇಲ್ಲಿ ಡಿವೈಡರಲ್ಲಿ ನನ್ನ ಫ್ರೆಂಡ್ ವಿಶಾಲ್ ಅಂತ ಅವನು ತೀರಿ ಹೋಗಿದ್ದಾನೆ. ಅದ ಅದರ ನಂತರ ನಾನು ಟು ಟು ಇದು ಹೋಂಡಾ ಆ್ಯಕ್ಟಿವ್ ತಗೊಂಡದ್ದು. ಇಷ್ಟರ ತನಕ ಬೈಕ್ ಬಿಡಲಿಲ್ಲ. ನನ್ನ ಒಂದೇ ನನ್ನ ಹೊಸ ಬೈಕು, ಅವನೊಂದು ಇಪ್ ಒಂದು ಹದಿನೆಂಟು ವರ್ಷ ಆಯಿತು ತೀರಿ ಹೋಗಿ. ನಾನು ತುಂಬ ಹೇಳಿ ನನಗೆ ಕಾಯ್ತಾ ಇದ್ದೆ, ನೀನು ಯಾರು ನನಗೆ ಸಿಗ್ತಾರೆ ಮೀಡಿಯಾದವರು ಒಂದು ಹೇಳಬೇಕಂತ. ತುಂಬ ಅನುಭವಿಸಿ ತುಂಬ ನೋಡಿದ್ದೇನೆ. ಮತ್ತು ಬಸ್ಸಿನವರು ಸಹ ಹೋಗುವಾಗ ನಾನು ಒಮ್ಮೊಮ್ಮೆ ಕಲ್ಲಿಟ್ಟಿದ್ದೇನೆ ಗಾಡಿಯಲ್ಲಿ, ಅಷ್ಟು ರ್ಯಾಶ್ ಆಗಿ ಹೋಗ್ತಾರೆ, ಬಡಿಯುವಂತ ಆಗ್ತದೆ, ಅಷ್ಟು ರ್ಯಾಶ್ ಎಲ್ಲ ಹೋಗ್ತಾರೆ ಇಲ್ಲಿ.
ಒಂದು ಒಂದು ಕಡೆ ಹೊಂಡ ಒಂದು.
ತಪ್ಪು ಒಂದು ಕಡೆ ತಪ್ಪು, ಅವ್ರ ಗಾಡಿಯವ್ರದ್ದು ಸಹ ಉಂಟು, ಇಲ್ಲಿ ಹೇಳಲಿಕ್ಕೆ ಆಗುದಿಲ್ಲ. ಒಂದು ಇಲ್ಲೇನು ಹಂಸ ಗಿಂಸ ಹೈವೇ ಅಲ್ಲ, ಹಿಂಸೆ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ, ಏನು ಮಾಡಲಿಕ್ಕೆ ಆಗುದಿಲ್ಲ. ಆದರೆ ತುಂಬ ಬೇಜಾರಾಗ್ತದೆ. ನಿನ್ನೆ ಸತ್ತ ವ್ಯಕ್ತಿ ಎ ಜೆಯಲ್ಲಿ ಒಂದು ವಾರ ಎರಡು ವಾರಕ್ಕಿಂತ ಮುಂಚೆ ನಾನು ಅವರನ್ನು ನೋಡಿದೆ, ನನಗೆ ಸಂಪರ್ಕ ಮಾಡಿದ್ದಾರೆ, ಬ್ಲಡ್ ಕೌಂಟಲ್ಲಿ ಏನೋ ಅಲ್ಲಿ ನೋಡಿದ್ದಾರೆ, ನಮಗೆ ಮಾತಾಡಿದ್ದಾರೆ, ನಮ್ಮ ರಿಲೇಷನ್ ಅವರು ಅವರ ಹತ್ರ ಮೀಟ್ ಮಾಡಿದ್ದಾರೆ.
ಹೌದೌದು,
ಅದನ್ನು ನೋಡಿ ನನಗೆ ತುಂಬ ಬೇಜಾರಾಗಿದೆ. ಯಾರಿಗಾಗಬಾರ್ದು, ಯಾವ ಮನೆಗೂ ಸಹ ಆಗಬಾರ್ದು. ನಾವು ಬರುವಾಗ ದೇವರ ಹತ್ರ ಬೇಡಿ ಬರುವುದು. ಆದ್ದರಿಂದ ಇಪ್ಪತ್ತು ವರ್ಷದಿಂದ ನಾವು ಕೆಲಸ ಮಾಡಿ ಇಲ್ಲಿ ಬದುಕುಳಿದಿದ್ದೇವೆ ಅಷ್ಟೇ. ಅದೇ ನಾನು ಹೇಳೋದು ಅಷ್ಟೇ, ಬೇರೆ ಏನು ಹೇಳೋದಿಲ್ಲ.
ಸರ್, ಇದನ್ನೆಲ್ಲ ಸರಿಪಡಿಸ್ಬೋದಲ್ಲ ಈ ತರ?
ಸರಿಪಡಿಸ್ಬೋದು, ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೋದು. ನೋಡಿ, ನೀವು ಸುರತ್ಕಲ್ನಿಂದ ಉಡುಪಿ ತನಕ ಹೋಗಿ ಒಂದೇ ಒಂದು ರೋಡಲ್ಲಿ ಏನಾದರೆ ಇದ್ದರೆ ಹೇಳಿ.
ಹ್ಮ್.
ಅದೇ ಸುರತ್ಕಲ್ಲಿಂದ ಈ ಲೇಡಿಲ್ ತನಕ ಬನ್ನಿ, ಒಂದು ಸಾವಿರ ಹೊಂಡ ತೋರಿಸ್ತೇನೆ.
ಮಂತೂರ್ದ.
ನಾನು ವೀಡಿಯೋ ತೆಗೆದಿದ್ದೇನೆ. ನಾನಂದರೆ ನನಗೆ ಏನು ಮೀಡಿಯಾದಲ್ಲಿ ಮಾತಾಡಿ ಏನು ಅನುಭವ ಇಲ್ಲ, ಯಾರ ಹತ್ರ ಹೇಳಿ ಏನು ಪ್ರಯೋಜನ ಇಲ್ಲ. ನನಗೆ ಮನಸ್ಸಿನಲ್ಲಿ ತುಂಬ ವೀಡಿಯೋ ತೆಗೆದಿದ್ದೇನೆ ನಾನು. ಒಮ್ಮೆ ಮೀಡಿಯಾದವ್ರ ಹತ್ರ ಕೊಡುವ ಕೊಡುವ ಅಂತ ಇತ್ತು, ಮತ್ತು ಈಗ ಅದು ಡಿಲೀಟ್ ಆಗಿ ಹೋಯಿತು. ಎಲ್ಲ ಹೇಳಿದ್ದು ನಾನು, ತುಂಬ ಉಂಟು. ನಾನು ಬೈಕಂಪಾಡಲ್ಲಿ ನಾನೇ ಬಿದ್ದಿದ್ದೇನೆ ಎರಡು ಸಲ, ನಾನು ಮತ್ತು ನನ್ನ ಆಫೀಸರ್ ಹೋಗುವಾಗ ಬಿದ್ದಿದ್ದೇವೆ. ಏನಾ ಪುಣ್ಯದಲ್ಲಿ ಬದುಕಿದೆ. ಇಪ್ಪತ್ತು ವರ್ಷದಿಂದ ಈ ರೋಡಲ್ಲಿ ಹೋಗ್ತಾ ಇದ್ದೇನೆ. ಹಾಂ, ತೇಪ ಅದೇ ತಗೊಂಡು ಮುಂಚಿನ ಇದಕ್ಕೆ ಡಾಂಬರೀಕರಣಕ್ಕೆ ಸಹ ಈಗದು ಡಾಂಬರೀಕರಣ ತುಂಬ ವ್ಯತ್ಯಾಸ.
ಮುಂಚೆ ಒಂದು ಡಾಂಬರೀಕರಣ ಆದರೆ ನಮ್ಮ ಮನೆ ಹತ್ರ ಹಾಕಿದ್ದು ನಾನು ನೋಡಿದ್ದೇನೆ, ಹತ್ತು ವರ್ಷ ಏನಾಗ್ತಿರ್ಲಿಲ್ಲ, ಐದು ವರ್ಷ ಏನಾಗ್ತಿರ್ಲಿಲ್ಲ. ನಾನು ನೋಡಿದ ಪ್ರಕಾರ ಮಳೆಗಾಲದಲ್ಲಿ ಹಾಕಿದ ಮೂರೇ ದಿವಸದಲ್ಲಿ ಅದೇ ಜಾಗದಲ್ಲಿ ಹೊಂಡ ಎದ್ದು ಬಂದಿದೆ.
ಅದು
ನಾನು ನೋಡಿದ ಪ್ರಕಾರ, ನಾನು ಇಲ್ಲಿ ಪಣಂಬೂರು ಸೇತುವೆಯಲ್ಲೆಲ್ಲ ಹಾಕಿದ್ದು ನಾನು ನೋಡಿದ ಒಂದೇ ದಿ ಮೂರೇ ದಿನಸದಲ್ಲಿ ಮೂ ದಿವಸದಲ್ಲಿ ಎದ್ದು ಬಂದಿದೆ.
ಅದು ಪರಿಹಾರ ಏನು?
ಏನು ಗೊತ್ತಾ, ಅದು ನನ್ನ ಲೆಕ್ಕದಲ್ಲಿ ಡಾಂಬರೀಕರಣ ಕಳಪೆ ಹಂಡ್ರೆಡ್ ಪರ್ಸೆಂಟ್.
ಅಲ್ಲ,
ಅದು ಮುಂಚಿನ ಡಾಂಬರೀಕರಣ ಏನಾ ಪ್ಲಾಸ್ಟಿಕ್ ಎಲ್ಲ ಹೇಳ್ತಾಯಿದ್ರು ಮೊನ್ನೆ, ಇಲ್ಲೇ ಲೋಕಲೆಲ್ಲ ಆಗಿ ಬರ್ತದಂತ, ಅದು ನನಗೆ ಅದೇ ಕಾಣ್ತದೆ ಲೋಕಲ್ ಡಾಂಬರೀಕರಣ ಅದು ಹಂಡ್ರೆಡ್ percent.
ಅಧಿ ಅಧಿಕಾರಿಗಳಿಗೆ M L A M P ಅವರಿಗೆ ಏನು ಹೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಹಾಂ, ಅಧಿಕಾರಿ ಎಮ್ ಎಲ್ ಅವರು ಏನು ಪ್ರಯೋಜನ, ಅವರೆಲ್ಲ ಮಾತಾಡಿ ಅವರೆಲ್ಲ ದೊಡ್ಡ ದೊಡ್ಡ ವಿಷಯಕ್ಕೆ ಬೇಗ ಹೋಗ್ತಾರೆ. ನಾನು ಹೇಳೋದಂದರೆ ಇದರಲ್ಲಿ ರಾಜಕೀಯ ಏನು ಮಾಡೋದು, ಎಲ್ಲ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಒಟ್ಟು ಸೇರಿ ಇದಕ್ಕೆ ಒಂದು ಪರಿಹಾರ ಮಾಡಲೇಬೇಕು.
ಅಲ್ಲ, ಈಗ ಎಲೆಕ್ ಇದು ಎಲೆಕ್ಷನ್ ಬರುವಾಗ ಮಾತ್ರ ಇದು ಸರಿ, ಇಲ್ಲದ್ರೆ ಯಾರಾದರೂ ಮಿನಿಸ್ಟರ್ ಹೋಗುವಾಗ ಮಾತ್ರ ಸರಿ ಮಾಡುದು, ಇಲ್ಲದ್ರೆ ಯಾರು ಇದು ಮಾಡುವುದಿಲ್ಲ. ಇದನ್ನು ಕೇಳೋರಿಲ್ಲ ಇಲ್ಲಿ. ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ ಎಲ್ಲ ಒಂದೇ.
ಈ ಕಡೆ ಹೋಗ್ತೀರಾ?
ದಿನಕಡೆ ನಾನು ಇದರಲ್ಲಿ ಕಾಂಟ್ರಾಕ್ಟಲ್ಲಿ ಕೆಲಸ ಮಾಡ್ತೇನೆ, ಇದರಲ್ಲಿ ಕುದುರೆಮುಖದಲ್ಲಿ
ಹಾಂ, ಇದೇ ಇದೇ ರಸ್ತೆಯಲ್ಲಿ ಹೋಗ್ತೀರಾ?
ಇದೇ ರಸ್ತೆಯಲ್ಲಿ ಹೋಗ್ತೇನೆ. ಯಾರಾದರೂ ಮಿನಿಸ್ಟರ್ ಬಂದರೆ ಬರುವಾಗ ಎಲ್ಲ ಇದು ಒಂದೇ ಸರಿ ಮಾಡ್ತಾರೆ, ಇಲ್ಲದ್ರೆ ಇಲ್ಲ. ಹೀಗೆ
ಇದು ಇದು ಬೈಕಂಪಾಡಿ.
ಇದು ಬೈಕಂಪಾಡಿ ಇಂಡಸ್ಟ್ರಿಯಲ್ ಏರಿಯಾ, ಇನ್ನು ಆಚೆ ಹೋಗುದು ಇಂಡಸ್ಟ್ರಿಯಲ್ ಏರಿಯಾ.
ಎಲ್ಲ ಎಲ್ಲ ರಸ್ತೆ ಹೀಗೆ ಹೊಂಡ ಗುಂಡಿ
ಅದು ನೋಡಿ, ಆ ಸೈಡ್ ನೋಡಿ ಅಂತೆ, ಆಚೆ ಹೋಗಿ ಅಲ್ಲಿ ಫುಲ್ ಹೊಂಡ,
ಹೋಗ್ಲಿಕ್ಕೆ ಬರ್ಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ.
ತುಂಬ ಕಷ್ಟ ಆಗ್ತದೆ. ಈ ಟೂ ವೀಲರ್ ಅವರಿಗಂತೂ ಕಷ್ಟ, ಬಾಕಿಯವರು ನಮ್ಮ ದೊಡ್ಡ ಗಾಡಿಯವರನ್ನು ನಾವು ಇದು ಮಾಡೋದಿಲ್ಲ, ಓಡ್ಕೊಂಡು ಹೋಗ್ತಾರೆ. ನೋಡಿ, ಟೂ ವೀಲರ್ ಹೈಯೆಸ್ಟ್ ಉಂಟು ಈಗ ಇಲ್ಲಿ. ಕೊರೋನಾ ಬಂದ ಮೇಲೆ ಟೂ ವೀಲರ್ ಈಗ ಜಾಸ್ತಿ ಆಗಿದೆ.